ಅಯ್ಯೋ, ಎಷ್ಟೊಂದು ಬಿಸಿಲಿದೆ, ದೇಹ ತುಂಬ ಹೀಟ್ ಆಗ್ತಾ ಇದೆ, ತುಂಬ ಬಾಯಿ ದಾಹ ಆಗ್ತಾ ಇದೆ, ತುಂಬ ಬೇಸಿಗೆ ದಿನದಲ್ಲಿ ಈ ಬೇಸಿಗೆ ದಾಹನ ತಡೆಯೋಕ್ಕಾಗ್ತಾ ಇಲ್ಲ. ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Tulaja ಅಡುಗೆ ಮನೆ ಚಾನಲ್. ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅಂದ್ಕೊಂಡಿದ್ದೀನಿ. ಬನ್ನಿ, ಇವತ್ತು ಒಂದು ತಂಪಾದ ಕೂಲಾದ ಒಂದು ರೆಸಿಪಿನ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಜ್ಯೂಸು ಸೂಪರಾಗಿರುತ್ತೆ. ಹಾಗೆ ಹೊಸಬ್ರು ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕನ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿದ್ರೆ ನಾನು ಹಾಕೋ ಹೊಸ ರೆಸಿಪಿದು ನೋಟಿಫಿಕೇಶನ್ ಬರುತ್ತೆ, ಫಸ್ಟ್ ನೀವೇ ನೋಡ್ಬೋದು. ಹಾಗೆ ಇದನ್ನು ನಿಮ್ಮ ರಿಲೇಷನ್ ಕೂಡ ಶೇರ್ ಮಾಡಿ. ಈ ತಂಪಾದ ಜ್ಯೂಸನ್ನು ಯಾವ ರೀತಿ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಒಂದು ಕರ್ಬೂಜ ಹಣ್ಣನ್ನು ತೊಗೊಂಡಿದ್ದೀನಿ. ಈ ರೀತಿ ನಾನು ಸಣ್ಣಕ್ಕಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಗ್ಲಾಸು ಹಾಲನ್ನ ತೊಗೊಂಡಿದ್ದೀನಿ. ಇಷ್ಟ ಇದ್ದರೆ ಹಾಕ್ಕೊಳ್ಳಿ, ಇಷ್ಟ ಇಲ್ಲ ಅಂದರೆ ಪರವಾಗಿಲ್ಲ. ಒಂದು 10ರಿಂದ 15 ಗೋಡಂಬಿ, ಬಾದಾಮಿ ಮತ್ತು ಒಣ ದ್ರಾಕ್ಷಿ, ಕಲ್ಸಕ್ರೆ ನಾನು ಇಷ್ಟೆಲ್ಲ ತೊಗೊಂಡಿದ್ದೀನಿ. ಮೇನು ನಮಗೆ ಇಲ್ಲಿ ಬೇಕಾಗಿರುವಂಥದ್ದು ಕಲಸಕ್ರೆ ಮತ್ತು ಒಣ ದ್ರಾಕ್ಷಿ, ತುಂಬಾ ತಂಪು. ಅದ್ರ ಜೊತೆಗೆ ನಾವು ಗೋಡಂಬಿ ಮತ್ತು ಬಾದಾಮಿ ಹಾಕೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ. ಅದು ಕೂಡ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ, ಎಲ್ಲರಿಗೂ ಗೊತ್ತಿರೋದೇ. ಇದನ್ನು ಯಾವ ರೀತಿ ಮಾಡ್ಬೋದು, ಅದ್ರ ಯಾವ ರೀತಿ ಕುಡಿಬೋದು, ಯಾವಾಗ ಕುಡಿಬೋದು ಅಂತ ನಾನು ನಿಮಗೆಲ್ಲ ಹೇಳ್ತೀನಿ. ಇದನ್ನು ನಾನಿಲ್ಲಿ ಕುಟ್ಟಿ ಪುಡಿ ಮಾಡಿ ಹಾಕ್ಕೊಂಡಿದ್ದೀನಿ. ಕಲ್ಸಕ್ರೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ತರಿ ತರಿಯಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೋಬೇಕು. ಈ ರೀತಿ ಮಿಕ್ಸಿ ಮಾಡಿಕೊಂಡು ನೀವು ಇದನ್ನು 6 ತಿಂಗಳು ಇಟ್ಕೊಂಡ್ರೂ ಏನು ಹಾಳಾಗಲ್ಲ, ಕೆಡಲ್ಲ. ಇದನ್ನು ನಿಮಗೆ ಯಾವಾಗ ಬೇಕೋ ಆವಾಗ ಹಾಕ್ಕೊಂಡು ಕುಡಿಬೋದು. ಚಿಕ್ಕ ಮಕ್ಕಳಿಂದ ವಯಸ್ಸಾದವ್ರವರೆಗೂ ಇದನ್ನು ಕುಡಿಬೋದು. ನೀವು ಹಾಲಲ್ಲಿ ಹಾಕೊಂಡು ಕುಡೀರಿ ಅಥವಾ ನೀರಲ್ಲಿ ಬೇಕಾದ್ರೆ ಹಾಕ್ಕೊಂಡು ಕುಡೀರಿ. ಇದನ್ನು ತುಂಬಾ ಒಳ್ಳೆಯದು. ಬೇಸಿಗೆ ದಿನದಲ್ಲಾಗಲಿ ಮಾಮೂಲಿ ಟೈಮಲ್ಲಿ ಕೂಡ ಇದನ್ನು ಕುಡಿಬೋದು. ಇದು ಒಂದು ಪೌಡ್ರ್ ನೀವು ಮಾಡಿಟ್ಕೊಂಡ್ರೆ ನಿಮಗೆ ಇಷ್ಟ ಬಂದಾಗ, ನಿಮಗೆ ಯಾವಾಗ ಕುಡಿಬೇಕು ಅನಿಸಿದಾಗ, ಹೊರಗಡೆಯಿಂದ ಬಂದಾಗ ಬಾಯಿ ದಾಹ ಆದಾಗ ಕೂಡ ಇದನ್ನು ನೀರಲ್ಲಿ ಹಾಕೊಂಡು ಕುಡೀರಿ ಅಥವಾ ಹಾಲಲ್ಲಿ ಹಾಕೊಂಡು ಕುಡೀರಿ. ನಿಮ್ಮ ಮನೇಲಿ ಯಾವುದಾದ್ರೂ ಹಣ್ಣಿದ್ರೆ ಅದ್ರ ಒಟ್ಟಿಗೆ ಇದನ್ನು ಹಾಕ್ಕೊಂಡು ಕುಡೀರಿ, ತುಂಬ ತಂಪಾಗಿ ಇರುತ್ತೆ. ಇದಕ್ಕೆ ಇನ್ನು ಮುಂದೆ ಏನಂತ ನಾನು ನಿಮಗೆ ಹೇಳ್ತೀನಿ. ನಾನು ಡ್ರೈ ಫ್ರೂಟ್ಸ್ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಅದು ಮುಂದೆ ಕೂಡ ಬೇಕಾಗುತ್ತೆ. ಇವಾಗ ಹಣ್ಣನ್ನು ನಾವು ಫಸ್ಟು ಮಿಕ್ಸಿ ಮಾಡ್ಕೊಳ್ಳೋಣ. ಈ ಪೌಡ್ರ್ ನಾವು ಮಾಡಿಟ್ಕೊಂಡಿದ್ವಲ್ಲ, ಆ ಪೌಡ್ರನ್ನ ಇವಾಗ ನಾನು 2 ಸ್ಪೂನಷ್ಟು ಹಾಕ್ತಾಯಿದ್ದೀನಿ. ಒಂದು ಹಣ್ಣನ್ನು ಕಟ್ ಮಾಡಿಕೊಂಡ್ರೆ ಇದಕ್ಕೆ ನಾನು 4ರಿಂದ 5 ಸ್ಪೂನಷ್ಟು ನಾನು ಪೌಡ್ರನ್ನ ಹಾಕಿದ್ದೀನಿ. ನಾವು ಮಿಕ್ಸಿ ಮಾಡ್ಕೊಂಡಿರುವಂಥ ಪೌಡ್ರನ್ನ ಒಂದು 4ರಿಂದ 5 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಹಾಗೆ ಅದನ್ನು ಚೆನ್ನಾಗಿ ಮಿಕ್ಸಿ ಆದಮೇಲೆ ಅದಕ್ಕೆ ನಾನು ಅರ್ಧ ಗ್ಲಾಸಷ್ಟು ಹಾಲನ್ನು ಹಾಕ್ತಾಯಿದ್ದೀನಿ. ನಿಮಗಿನ್ನೂ ಬೇಕು ಅಂದರೆ ಇನ್ನೂ ಜಾಸ್ತಿ ಕೂಡ ಹಾಕ್ಕೋಬೋದು. ಇಲ್ಲ ಹಾಲಿಲ್ಲ, ಹಾಲೇ ಇಲ್ಲ ಅನ್ನೋರು ನೀವು ಅದಕ್ಕೆ ನೀರು ಕೂಡ ಹಾಕ್ಕೋಬೋದು. ಆದರೆ ನೀರು ಹಾಕಿದ್ರೆ ಟೇಸ್ಟು ಸ್ವಲ್ಪ ಬದಲಾಗುತ್ತೆ, ಹಾಲು ಹಾಕಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಇವಾಗ ನಮಗೆ ಜ್ಯೂಸು ರೆಡಿಯಾಗಿದೆ. ಇವಾಗ ನೋಡಿ, ಇದರ ಮೇಲೆ ನಾವು ಡ್ರೈ ಫ್ರೂಟ್ಸ್ ಹಾಕಿದರೆ ಆವಾಗ ಕುಡಿಯೋ ಟೈಮಲ್ಲಿ ಬಾಯಿಗೆ ಒಂದೊಂದು ಸಿಗುತ್ತೆ, ತಿನ್ನೋಕ್ಕೆ ಕುಡಿಯೋ ಟೈಮಲ್ಲಿ ತುಂಬಾ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಈ ರೀತಿ ಮಾಡಿಕೊಟ್ರೆ ಫುಲ್ ಗ್ಲಾಸು ಖಾಲಿ ಮಾಡ್ತಾರೆ. ಹಾಗೆ ನೀವು ಹೊರಗಡೆಯಿಂದ ಬಿಸಿಲಲ್ಲಿ ಬಂದಾಗ ಈ ರೀತಿ ಮನೆಯಲ್ಲೇ ಹಣ್ಣು ಇರ್ತವೆ. ಇವಾಗಂತೂ ಫ್ರಿಜ್ಜಲ್ಲೆಲ್ಲ ಹಣ್ಣು ಇಟ್ಕೊಂಡಿರ್ತೀರ, ಎಲ್ಲ ಒಂದೊಂದು ಕಟ್ ಮಾಡಿ ಹಾಕ್ಕೊಂಡು ಈ ರೀತಿ ನೀವು ಪೌಡ್ರ್ ಮಾಡಿ ಇಟ್ಕೊಂಡಿರ್ತಾರಲ್ಲ, ಅದರೊಟ್ಟಿಗೆ ಅದನ್ನು ಮಿಕ್ಸಿ ಮಾಡಿಕೊಂಡು ಕುಡಿದ್ರೆ ತುಂಬಾ ತಂಪಾಗಿರುತ್ತೆ. ತುಂಬ ದೇಹ ಹೀಟ್ ಅನ್ನೋರು ಈ ರೀತಿ ಮಾಡಿ ಇಟ್ಕೊಂಡು ಕುಡೀರಿ. ನಾನು ಇದನ್ನೇ ಫಾಲೋ ಮಾಡ್ತಾ ಇದ್ದೀನಿ. ತುಂಬ ನನ್ನ ದೇಹ ಹೀಟಿತ್ತು, ಇವಾಗ ಅರ್ಧ ಕಮ್ಮಿ ಆಗಿದೆ. ಅದಕ್ಕೋಸ್ಕರ ನಿಮ್ಮ ಜೊತೆಗೆ ನಾನು ಇದನ್ನು ಶೇರ್ ಮಾಡ್ಕೋತಾ ಇದ್ದೀನಿ. ಖಂಡಿತ ಇದನ್ನು ನೀವು ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಟ್ರೈ ಮಾಡಿ, ನಿಮಗೂ ಕೂಡ ದೇಹ ಹೀಟ್ ಅನ್ನೋದು ಕಮ್ಮಿ ಆಗುತ್ತೆ. ತುಂಬ ಓವರ್ ಅಂದರೆ ಓವರ್ ಹೀಟ್ ಇತ್ತು ನಂದು. ಅದಕ್ಕೋಸ್ಕರ ನನ್ನ ಬ್ಲಾಗ್ ಚಾನಲಲ್ಲಿ ನೋಡ್ಬೋದು, ನನ್ನ ಮುಖನೇ ತೋರಿಸ್ತಲ್ಲ, ಅಷ್ಟು ಹೀಟ್ಗೆ ಪಿಂಪಲ್ಸ್ ಎಲ್ಲ ಬಂದುಬಿಟ್ಟಿತ್ತು. ಇವಾಗ ಆರಾಮಾಗಿದ್ದೀನಿ.